Hello guys, welcome back to Kavya's Kitchen and Vlog. So part two vlog ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೇನೆ. ಸೊ ಪಾರ್ಟ್ ಟು ವ್ಲಾಗಲ್ಲಿ ನಿಮಗೆ ನೇಜಿಯನ್ನು ನೋಡಿ ಈ ರೀತಿ ತೆಗೆದು ನೆಕ್ಸ್ಟ್ ಗದ್ದೆಗೆ ಶಿಫ್ಟ್ ಮಾಡಿ ಅದನ್ನು ನಡುವಂಥ ಪ್ರೋಸೆಸ್ ಪಾರ್ಟ್ ಟು ವ್ಲಾಗಲ್ಲಿ ನಾನು neji ಎಲ್ಲ ತೆಗೆದ ನಂತರ ಒಂದು ಬುಟ್ಟಿಯಲ್ಲಿ ತುಂಬಿಕೊಂಡು ಅದನ್ನು ಗದ್ದೆಗೆ ತಗೊಂಡು ಹೋಗಬೇಕು. ಗದ್ದೆಗೆ ತಗೊಂಡು ಹೋಗಿ ದೂರ ಒಂದೊಂದು ಕಡೆಯನ್ನು ಎಸಿತಾ ಇರಬೇಕು, ನೋಡ್ತಾ ಇರ್ಬೋದು. ಅಂದರೆ ಅವರು ಹಿಂದೆ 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 neji ನಡ್ತಾ ಬರ್ತಾರೆ. ಆಗ ಅವರಿಗೆ ಇದು neji ಸಿಗಲಿಕ್ಕೆ ಸುಲಭ ಆಗುತ್ತೆ. ಅಂದರೆ ಸ್ವಲ್ಪ ಫಾಸ್ಟಾಗಿ ಕೆಲಸ ವರ್ಕ್ ಆಗುತ್ತೆ ಅಂತೇಳಿ ಈ ರೀತಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿ ಬಿಸಾಡುವಂಥದ್ದು.
ಓಲೆ.
ಅಲ್ಲಿ ಎಂಡಿಗೆ ಹೋಗ್ತೇನೆ ನಾನು.
ಇಲ್ಲಿ ನೋಡಿದ್ರಲ್ಲ neji ಯಾವ ರೀತಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿ ಎಷ್ಟು ಸ್ಪೀಡಾಗಿ ನಡ್ತಾ ಬರ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ನೇಜಿದು ಬಂಡಲನ್ನು ಎಷ್ಟು ಸ್ಪೀಡಾಗಿ ಎಸಿತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ನ್ಯಾಕನ್ನು ಮಾಡಿ ಅದನ್ನು ಎಷ್ಟು ಸ್ಪೀಡಾಗಿ ನಡ್ತಾ ಬರ್ತಿದ್ದಾರೆ ನೋಡ್ತಾ ಇರ್ಬೋದು, ಒಂದೇ ಸೈಡಲ್ಲಿ ಒಂದೇ ಲೈನಲ್ಲಿ. ಈ ರೀತಿ neji ನಡೋದನ್ನು ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಾವು ಸಣ್ಣ ಇರುವಾಗ ನಮ್ಮ ಅಜ್ಜಿ ಮನೆಯಲ್ಲಿ ಈ ರೀತಿ ಮಾಡ್ತಾಯಿದ್ರು. ಬಹುಶಃ ಆವಾಗ ನಾವು ಒಂದು ಐದಾರು ವರ್ಷದಲ್ಲಿ ನಾನಿದು ನೋಡಿದ ನೆನಪು ನನಗೆ. ಬಟ್ ಇವಾಗ ನಾನಿದು ಫಸ್ಟ್ ಟೈಮ್ ಇದು ನಡುವುದನ್ನು ನಮ್ಮ ಮನೆಯಲ್ಲಿ ನಾನು ನೋಡ್ತಾ ಇರುವಂಥದ್ದು. ಪ್ರತಿ ವರ್ಷವೂ ನಮ್ಮ ಮಾವನವರು ಭತ್ತನ ಬಿತ್ತುತ್ತಾ ಇದ್ದರು. ಈ ವರ್ಷ ಒಂದು ನೇಜಿಯನ್ನು ನಡ್ತಾ ಇದ್ದಾರೆ. ಸೊ neji ನಡೋದು ಹೆಚ್ಚಾಗಿ ಬೈಲಗದ್ದೆಯಲ್ಲಿ ನಡ್ತಾರೆ. ಯಾಕಂತ ಹೇಳಿದರೆ ಜೋರು ಬೊಳ್ಳ ಮಳೆ ಬಂದರೆ ಭತ್ತ ನಾವು ಏನು ಹಾಕಿರ್ತೀವಿ ಅದೆಲ್ಲ ಬೊಳ್ಳದಲ್ಲಿ ಹೋಗ್ತದೆ. ಸೊ ಅಂಥ ಪ್ರದೇಶದಲ್ಲಿ ನಾವು ಈ ರೀತಿ ನೇಜಿಯನ್ನೇ ನೆಡಬೇಕಾಗತ್ತೆ.
ನಿಮ್ಮ ಕಡೆ ಏನು ಬೆಳೀತಾರೆ? ಹಾಂ ಹಾಂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನೇಚಿ ಅಂದರೆ ಪೈರನ್ನು ಕೊಯ್ದಾಯಿತು. ಇವಾಗ ಅದನ್ನು ಗದ್ದೆಗೆ ಹಾಕ್ತಾ ಇದ್ದಾರೆ. ಗದ್ದೆಗೆ ಹಾಕಿ ಅದನ್ನು ನೋಡಿ ಒಂದೊಂದೇ ನಡ್ತಾ ಹೋಗುವಂಥದ್ದು. ನೋಡಿ, ಇಲ್ಲಿ ನಡ್ತಾರೆ, ಹೀಗೆ ನಡ್ತಾ ಹೋಗುವಂಥದ್ದು. ಇವಾಗ ನಾನೊಂದು natti ನಡುವಾಗ ಒಂದು ಸಾಂಗ್ ಹಾಡೋದನ್ನು ಕ್ಯಾಪ್ಚರ್ ಮಾಡಿದ್ದೇನೆ. ನೋಡ್ತಾ ಇರ್ಬೋದು, ಅದು ಎಷ್ಟು ಚೆನ್ನಾಗಿದೆ ಅವ್ರದ್ದು ಸ್ವರ ಅಂತ ಹೇಳಿದರೆ ಅಷ್ಟು ಲೌಡಾಗಿ ಕೇಳಿಸುತ್ತೆ. ಹೊಸೊಬ್ರು ಯಾರೆಲ್ಲ ನನ್ನ ವ್ಲಾಗ್ಸನ್ನು ವಾಚ್ ಮಾಡ್ತಾ ಇದ್ದೀರಾ, ನಿಮಗೆ ನನ್ನ ವ್ಲಾಗ್ಸ್ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಕೊಡಿ.
ನೀಟಾಗಿ ಒಂದು ಗದ್ದೆ neji ನಟ್ಟಾಗಿದೆ. ಇವಾಗ ಇನ್ನೊಂದು ಗದ್ದೆನೂ ಫಿನಿಶ್ ಆಗ್ತಾ ಬಂದಿದೆ. ಸೊ ಇಲ್ಲಿ ಎಂಡಲ್ಲಿದೆ. neji ಎಲ್ಲ ನಟ್ಟಾದ ನಂತರ ಒಂದು ಸಾಧಾರಣ ಐದು ಗಂಟೆ ಆಗಿತ್ತು. ಸೊ ಸಂಜೆ ಚಾದ ವ್ಯವಸ್ಥೆ ಮಾಡಿದ್ವಿ, ಹಲಸಿನ ಹಣ್ಣಿನ ಹಪ್ಪಳ ಹಾಗೂ ಬಿಸ್ಕೆಟ್. ಸೊ ಅವರಿಗೆ ಹಲಸಿನ ಹಣ್ಣಿನ ಹಪ್ಪಳ ತಿಂದು ಗೊತ್ತಿರಲಿಲ್ಲ, ಬಟ್ ಹಲಸಿನ ಹಣ್ಣಿನ ಹಪ್ಪಳ ತಿಂದು ತುಂಬಾ ರುಚಿಯಾಗಿದೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು ನನಗೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you friends.